ಗೆಳೆಯ, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ಗೆಲ್ಲಬಹುದು, ಆದರೆ ಎಷ್ಟೇ ನೋವುಗಳು ಬಂದರೂ ಅದನ್ನೂ ಗೆಲ್ಲಬಹುದು. ಆದರೆ ನಿನ್ನನ್ನು ನೀನು ಕಳ್ಕೊಂಡಿದ್ಯಾ ಅಂತಂದರೆ ಖಂಡಿತ ಗೆಲ್ಲೋದಕ್ಕಾಗಲ್ಲ. ನಿನ್ನನ್ನು ನೀನು ಯಾವತ್ತೂ ಕಳ್ಕೊಬೇಡ. ನಿನಗೆ ಸೋಮಾರಿತನ ಆವರಿಸ್ಕೊಂಡ್ಬಿಟ್ಟಿದೆ. ಆ ಸೋಮಾರಿತನ ಬಿಡುಗಡೆ ಆಗಬೇಕು ಅಂತ ಹೇಳಿದ್ರೆ ನೀನು ಮೊದಲು ಪ್ರಯತ್ನ ಮಾಡು, ಎದ್ಬಿಡು. ಮಲ್ಕೊಂಡಿದ್ಯಾ, ತಕ್ಷಣ ಎದ್ದು ಕುತ್ಕೋ. ಎದ್ದು ಕುತ್ಕೊಂಡು ನೀನು ಒಂದು ಆಲೋಚನೆ ಮಾಡಬೇಕಿದೆ, ನಾನೇನು ಮಾಡಬೇಕು ನೆಕ್ಸ್ಟ್, ನಾನು ಏನು ಮಾಡ್ಬೇಕು ನೆಕ್ಸ್ಟ್, ಮುಂದಿನ ಹೆಜ್ಜೆ ಏನು, ಇದನ್ನು ನೀನು ಕಂಡ್ಕೋಬೇಕು. ಇವತ್ತೇ ಕಂಡ್ಕೋ, ಇದೇ ಕ್ಷಣ ಕಂಡ್ಕೋ, ಸಾಕು ಮಾಡ್ಬಿಡು. ಈ ಒಂದು ಎಲ್ಲ ಸೋಮಾರಿತನ ಸಾಕು ಮಾಡ್ಬಿಡು. ನಿನ್ಗೆ ಯಾಕೆ ಸೋಮಾರಿತನ ಕಾಡ್ತಾ ಇದೆ ಅಂತ ಹೇಳಿದ್ರೆ, ನಿನ್ನ ಸುತ್ತಮುತ್ತ ಇರೋ ಪ್ರೆಷರ್, ಒತ್ತಡ ಇದೆ ಅಲ್ಲ, ನೀನು ಮಾಡಲೇಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಭಾಳ ಒತ್ತಡ ಜಾಸ್ತಿ ಆಗಿದೆ. ಆ ಒತ್ತಡದಿಂದ ನಿನ್ನ ಜೀವನ ಹಿಂಗಾಗಿದೆ. ನಿನ್ನ ಈ ಜೀವನಕ್ಕೆ ಕಾರಣ ನೀನಂತೂ ಅಲ್ಲ, ನಿನ್ನ ಸುತ್ತಮುತ್ತ ಇರೋ ಎನ್ವೈರ್ಮೆಂಟ್ ಅಂತೂ ಅಲ್ಲವೇ ಅಲ್ಲ. ನಿನಗೆ ಬಂದಿರುವಂಥ ಕಷ್ಟ, ನಷ್ಟ, ನೋವು ಇವೆಲ್ಲವನ್ನು ತಡ್ಕೊಂಡಂಥ ಕೆಪಾಸಿಟಿ ಇರುತ್ತಲ್ಲ ಮನಸ್ಸಲ್ಲಿ, ಆ ಮನಸ್ಸು ನಿನ್ನನ್ನು ಸೋಮಾರಿಯಾಗಿ ಮಾಡ್ತಾ ಇದೆ. ಆ ಮನಸ್ಸಿಗೆ ಒಂದು ಸರಿ ಹೇಳು, ನೀನು ಸೋಮಾರಿ ಅಲ್ಲ, ನೀನು ಸೋಮಾರಿ ಅಲ್ಲ, ನಿನ್ನಲ್ಲಿ ಎಲ್ಲ ಶಕ್ತಿ ಇದೆ, ನಿನ್ನಲ್ಲಿ ಎಲ್ಲ ಎನರ್ಜಿ ಇದೆ ಅನ್ನೋದನ್ನ ನೀನು ಆ ಮನಸ್ಸಿಗೆ ತಿಳಿಸ್ಕೊಡು. ಎದ್ದೊಳಗುರು, ಸಾಕು, ಎಷ್ಟು ದಿನ ಮಲಗಿದ್ದು, ಎಷ್ಟು ದಿನ ಎಲ್ಲರ ಮುಂದೆ ಸೋಮಾರಿ ನೀನು, ನಿನ್ನಿಂದ ಆಗೋದಿಲ್ಲ, ನಿನ್ನಿಂದ ಏನೂ ಇಲ್ಲ ಅಂತ ಹೇಳಿ ಎಷ್ಟು ಸರಿ ಎಷ್ಟು ಜನರಿಂದ ಬಯಸ್ಕೊಳ್ಳೋದು, ಸಾಕು ಮಾಡು. ಇವತ್ತೇ ನಿನ್ನ ಜೀವನದ ಟರ್ನಿಂಗ್ ಪಾಯಿಂಟ್ ಆರಂಭ ಆಗಲಿ. ನಿನ್ನ ಜೊತೆ ನಾನು ಇರ್ತೀನಿ, ನಾನು ಡೆವಲಪ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಪ್ರತಿದಿನ ಬೆಳಗ್ಗೆ ಎದ್ದು 5 ನಿಮಿಷ ಹೊಸದನ್ನು ಓದಿ ನಿನಗೆ ಹೇಳೋದಕ್ಕೆ ಬರ್ತೇನೆ, ಹೊಸ ವಿಷಯಗಳನ್ನ ನಿನ್ನ ಮುಂದೆ ತರ್ತೇನೆ. ಎನರ್ಜಿ ಬೂಸ್ಟ್ ಮಾಡೋ ಕೆಲಸ ನಂದು. ಎನರ್ಜಿ ಬೂಸ್ಟರ್ ನೀನಾಗಿ ನಿನ್ನ ಜೀವನದಲ್ಲಿ ಬೆಳಕನ್ನ ಕಾಣಬೇಕಾಗಿರುವಂಥದ್ದು ನೀನ್ ಮಾತ್ರ, ನೀನ್ ಮಾತ್ರ. ಇವತ್ತೇ inspired minute YouTube channel subscribe ಮಾಡ್ಕೋ, ತಕ್ಷಣ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೋ. ಚೆಕ್ ಲಿಸ್ಟಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಬೆಳಗಿನ 5ರಿಂದ 10 ನಿಮಿಷ ನಿನ್ನ ಜೀವನದ ಎನರ್ಜಿ ಬೂಸ್ಟರ್ ಆಗಿ ಈ ಮಾತುಗಳು ಖಂಡಿತ ಕೆಲಸ ಮಾಡ್ತವೆ. ಈ ಮಾತಿನಿಂದ ನಿನಗೆ ನೀನು ಡೆವಲಪ್ ಆಗೋದು ಅಲ್ಲ, ನನಗೆ ನಾನು ಡೆವಲಪ್ ಆಗೋಕ್ಕೆ ಆರಂಭ ಮಾಡ್ತೀನಿ. ನನ್ನ ನಿಜವಾದ ಗೆಳೆಯ ನೀನು, ನನ್ನ ನಿಜವಾದ ಗೆಳತಿ ನೀನು. ನಿನ್ನನ್ನು ಬದಲಾಯಿಸಬೇಕು ಅಥವಾ ನಿನ್ನ ಜೊತೆಗೆ ನಾನು ಬದಲಾಗಬೇಕು ಅಂತ ಕಾಯ್ತಾ ಇದ್ದೀನಿ. ಇದನ್ನ ನಿನಗೆ ನೀನು ಹೇಳ್ಕೋ, ನನಗೆ ನಾನು ಹೇಳ್ಕೊತೀನಿ. ಬದಲಾಗೋಣ, ಇಬ್ಬರೂ ಬದಲಾಗೋಣ. ಜೀವನದಲ್ಲಿ ಏನಾದರೂ ಒಂದು ಅಚೀವ್ ಅನ್ನೋದು ಮಾಡಿ ನೂರಾರು ಜನ ಸುತ್ತಮುತ್ತ ಇರುವಂಥ ಎಲ್ಲರೂ ಹೆಂಗಿದ್ದಾಗರು ಹೆಂಗಾದಾಗರು ವಾವ್ ಸೂಪರ್ ಅವೇಸಮ್ ಅನ್ನೋ ಹಾಗೆ ನಮ್ಮ ಜೀವನವನ್ನ ನಾವು ಕಟ್ಕೊಳ್ಳೋಣ.